ಯವ್ವ, ಹಿಂಗ್ಯಾಕ್ ಮೇ ನಿಂತಾಳಿಕಿ? ದಡ್ಡಿಗೆ ಹೋಗ್ಬರ್ತೀನಿ ಅಂತ ಬಂದು ಏಟೋತ ನೋಡಿ ಇಲ್ಲೇ ನಿಂತಾಳ. ಲೇ ನಿರ್ಮಲಿ,
ಏನ ನಿಂದು ನೆಮ್ಮದಿಗೆ ಎಲ್ಲೂ ನಿಂದ್ರಕ್ಕೂ ಬಿಡಲ್ಲಲ್ಲ.
ಅಲ್ಲ ಯವ್ವ, ಚರ್ತೊಂಡು ಹೊಕ್ಕಿನಂತಂದು ಚರ್ಗಿ ತಗೊಂಡ್ ಬಂದಿದಿ, ಹೋಗ್ಬೇಕಾ? ಇಲ್ಲೇ ನಿಂತಿಯಲ್ಲ ಹತ್ಕೊಂತ ಏನಾತ? ಕೈಕಾಲು ಭಾಳ ನೋವಾಗ್ಯವ ಮಗಳ.
ಯವ್ವ, ಕೈ ಕಾಲ್ ನೋವಾಗದತ್ಲಾಗಿರ್ಲ್ವೇ. ನಮ್ಮ ಅಣ್ಣ ಅನ್ನಲ್ಲ, ಅವ ಮಾಸ್ತರ್ ಬಂದಿದ್ದ, ನನ್ ನೋಡಿ ಎಷ್ಟ್ ಚಂದ ನಗಕತ್ತಿದ್ದ. ನಾನ ಹೋಗಿ ಮಾತಾಡ್ಸ್ಬೇಕು, ಅವನ ಬಂದ್ ಮಾತಾಡ್ಸ್ತಾನಂತ ಅನ್ಕೊಂಡ್ ನಿನ್ಲತ್ಲಿಗೆನ ಬಂದ್ಬಿಟ್ಲು ಬೇ ನಿನ್ ಮೊಮ್ಮಗಳು ಅಲ್ಲಿ ಕಿಸ್ಕೊಂತ ಆ ಕುದ್ರಿ ಜುಟ್ಟು ಹಾರಿಸಿ ಅಂತ ಹಾರಿಸಿ ಅಂತ ಬಂದ್ಲು. ಆತ್ ನನಗೆ ಯಾರೇನು ಅನ್ಲಿಲ್ಬೆ. ಆಮೇಲೆ ಏನಾತ ಏನೋ ಗೊತ್ತಿಲ್ಲ, ಅಲ್ಲೈತಲ್ಲ ಗಿಡ, ಬಾರಿ ಗಿಡ, ಅಲ್ಲದ್ರ ಬುಡಕ್ ನಿಂತ್ಕೊಂಡು ಏನ ಏನ ಕೈಯ ಕೈಯ ಅಂತ ಮಾತಾಡಕತ್ತಿದ್ರು. ಎಷ್ಟೊತ್ತು ಮಾತಾಡಿದ್ರು ಗೊತ್ತೇನು? ಏನ್ ಮಾತಾಡಿದ್ರು ಅಂತ ನಂಗೆ ಕೇಳಿಸ್ಲಿಲ್ ಬೇ ಯವ್ವ. ಯವ್ವ, ನಾ ಹೇಳಿದ್ನಲ್ ಬೇ, ಶಾನ್ ಬೊಗ್ರಿಗೆ ಹೇಳ ನಂಗ ಅವನ ಜೊತೆಗೆ ಮದ್ವೆ ಮಾಡ್ಸಂತ ಹೇಳಿ. ನೀನ್ ಏನ್ ಬೇ ಏನು ಹೇಳೇ ಇಲ್ಲನು? ನೋಡೀಗ ಆಕೆ ಅವ್ನ್ ಏನೇನ ಮಾಡಿ ಪುಟ್ಟಿಗೆ ಹಾಕೊಳಕತ್ತಾಳ, ಆಮೇಲೆ ನನ್ ಗತಿ ಏನು?
ಲೇ ಯಾರ್ಲೇವ, ಯಾರ ನೋಡಕ್ ಹೇಳಿದ್ದ ಅವಾಗ? ಯವ್ವ ನನಗ ಹೇಳಿಲ್ಲಲ್ಲ, ಯಾರವ ಮಾಸ್ತರ? ಯವ್ವ ಏನ್ ಕಾಡ್ತಿರವ? ಅವ ಮಾಸ್ತರ ಹೊಸ್ದಾಗ್ ಬಂದಾನ, ನಾನು ಹೇಳಿನಿ ಶಾನ್ ಬೊಗ್ಗ ಕೇಳ್ತೀನಿ ರೀ, ಕೇಳಿ ಹೇಳ್ತೀನಿ ಅಂತ ನಾನು ಹೇಳಿಲ್ಲ. ಈಗ ಹೊಕ್ಕಿನಿ, ಹೋಗಿ ಕೇಳ್ತೀನಿ. ನಿಮ್ಮ ನಿರ್ಮಲವ್ವ ಅವನ ಮದುವೆ ಕಾಡಂತ, ಅಕ್ಕ ಅವನ ಮದುವೆ ಮಕ್ಕಳಂತ. ಬೇ ಮತ್ತು ನನಗೆ ನೋಡ್ಬೇ, ನಮ್ಮ ದೊಡ್ಡಕ್ಕೆಲ್ಲ ನನಗೆ ಬಿಟ್ಟು ನೀನು ನಿರ್ಮಲಿಗೆ ಮದುವೆ ಮಾಡ್ತೀನ? ಮಾಸ್ತರ್ ನನಗೆ ನೋಡು.
ಲೇ ಲೇ ನೋಡ, ಈ ಸರಿ ಏನ್ರ ನೀನು ನನ್ನ ಮದ್ವೆ ಕಲ್ಲು ಹಾಕಿದಂದ್ರ ಕರೆನ ಕಲ್ ತಗೊಂಡ್ ತಲೆನ ಹೊಡೆದ್ ಬಿಡ್ತೀನಿ, ನಾ ಹೇಳ್ತೀನಿ ನೋಡು. ಯವ್ವ ಬೇ ಯವ್ವ, ಅವ ನನ್ನ ಇಷ್ಟಪಡ್ತಾನ ಬೇ. ಈಕಿ ಬರ್ಲಿಲ್ಲ ಅಂದಿದ್ರ ದುಗ್ಗಾಣಿ ಹಾಕಿ ನಿಜವಾಗ್ಲು ನನ್ನನ್ನ ಮದ್ವೆ ಆಕಿತ್ತವ. ನನ್ನ ನೋಡ ಕತ್ತಿದ್ನ ಬೇ ದುಗ್ಗಾಣಿ ಆಕಿ ಬಂದ್ಬಿಟ್ಲು, ಎಲ್ಲಿಂದ ಬಂದ್ಲ ಏನ. ಯವ್ವ ಈಗ ಹೋಗ್ಬೇ, ಈಗ ಹೋಗ್ಬೇ ಯವ್ವ.
ಅಯ್ಯಯ್ಯ ಯವ್ವ, ಅಲ್ಲ ಈಗ ಸೂರ್ಯ ಹುಟ್ಟ್ಯಾನ ಏನು? ಇನ್ನು ಈಗ ಏಳುವರೆ ಎಂಟು. ಅವ್ರ ಮನ್ಯಾಗ ತಿನ್ನೋದು ಉಣ್ಣೋದು ಜಗ್ಗಿರ್ತಾವ ಮನ್ಯಾಗ ದಗದ ಮಾಡ್ಲಿ, ಅವನ್ನ ಹೊರೆ ಬಕ್ಷಿ ಮಾಡ್ಲಿ. ಆಮೇಲೆ ನಾ ಎಲ್ಲ ಹೊಕ್ಕಿನಂತ ಹಿಂದಗಡ್ಸೆ. ಏನೋ ಟೀ ಮಾಡ್ತೀವ ನೀನು, ಗಂಡ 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 ಮದುವೆ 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 ಅಂತಂದು. ಆ ನಿನ್ನ ಎಲ್ಲರ ಒಯ್ದು.
ಯವ್ವ ಈ ಸರಿ ಏನಾರ ನಂಗೆ ಮದುವೆ ಆಗ್ಲಿಲ್ಲ ಅಂದ್ರೆ ಮಾತ್ರ ನಾನಂತ್ರ ಬದುಕಿರಲ್ ಬೇ, ನೋಡ್ಬೇಕಾರ ಬರ್ದಿಟ್ಕೊನಿ.
ಆತಾತು, ನಾ ಎಲ್ಲ ಹೋಗಿ ಮಾತಾಡ್ತೀನಿ ಶಾನ್ ಭಗನ ಹತ್ರ. ಮೊದ್ಲ ಚರ್ಗಿ ತಗೊಂಡು ಹೋಗು, ಅದೇನ ಅಂತಾರಲ್ಲ, ಆಮೇಲೆ ಹೊಟ್ಟೆ ಮುಳ್ಳಡಿತಂದ್ರೆ ನಾನ ಮತ್ತೆ ಅದಕ್ಕೂ ಒಳ್ಳಾಡೋದು ಗೊಳ್ಳಾಡೋದು. ಮತ್ತವ ಹೋಗಿ ನಾ ಕಾಡು ಔಷಧಿ ತಗೊಂಬ, ಔಷಧಿ ತಗೊಂಬ, ನಾಟಿ ಔಷಧಿ ತಗೊಂಬ ಅಂತಂದು ನನ್ನ ತಲೆ ತಿಂತಿದ್ದಿ. ಹೋಗು ಸಾಕು.
ಹ್ಮ್ ಆತ್ ತಗೋ.
ಎಂತ ಹೋದಲ್ಲಿ ಅವ ನನಗ ತೋರ್ಸಿಲ್ಲಲ್ಲ?
ಹ್ಮ್ ಬಂದ್ ಬಿಡಿಯವ್ವ, ತೋರ್ಸ್ಬಿಡ್ತೀನಿ. ಅವನು ನೀನು ಬಡದ ಬಾಯಾಗ ಕೆಂಬಿಡು. ನಿನಗಂಕ್ರನು ಏನೇನು ಇಲ್ಲ ತಂಗಿ ಅನ್ನೋದು ಕಾಳಜಿ.
ಇನ್ನೇನ್ ಮಾಡ್ಬೇಕು ನಾವು?
ಹ್ಮ್ ತೋರಿಸ್ಲಿಲ್ಲ ಅಂದ್ರೆ ತೋರಿಸ್ಲಿಲ್ಲ, ನನಗೇನವ ಯಾರಂತಂದು ಕಂಡು ಹಿಡಿಯೋದೇನು ಭಾಳ ಕಷ್ಟ ಆಗೋದಿಲ್ಲ, ಗೊತ್ತಾಗೇ ಆಗತ್ತ. ಹೋಗ್ ಹೋಗು, ನಿನ್ ಕೆಲಸ ಮುಗಿಸ್ಕೊಂಬಾ.
ಮೊದ್ಲು ಮೊದ್ಲು ಆ ದುಗ್ಗಾಣಿಕೆಗೆ ಸರಿಗೆ ಮಾಡ್ಬೇಕು. ಹ್ಮ್ ಅವಾಗ ಹೇಳಿದ್ರ ಏನು ತಲೆ ಕೆಡ್ಸ್ಕೋವಲ್ಲ, ಮಾಡ್ತೀನಿ ಈಕಿಗೆ, ನಾನ ಮಾಡ್ತೀನಿ. ನಿನ್ನೆ ಅಷ್ಟು ನಮ್ಗೆ ಹೊಡೆದಾರಂತಂದ್ರೂ ಉಪ್ಪಿನ ಶಾಖ ನಾ ಬೇಕಂತ ಬೇಕಂತ ಬಿಸಿ ಬಿಸಿ ಇಡ್ತಿದ್ಲು. ಅದು ಒಂದೈತಿ ಇನ್ನ ಸಿಟ್ಟು ಬಿಡದಲ್ಲಿಕಿನ್ನ, ನೋಡ್ತಿರು ಬಿಡೋದಿಲ್ಲ. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಎಷ್ಟಾಕೊಂದು ಕಮೆಂಟ್ಸ್ ಬಂದವು ನಂಗೆ ಆಮೇಲೆ ಆಮೇಲೆ ಅನಿವಾರ್ಯ ಕಾರಣಗಳಿಂದ ಮಾಡೋಕ್ಕಾಗಲಿಲ್ಲ ಕಮೆಂಟಿಗೆ ರಿಪ್ಲೈ. ಬೆಳಗ್ಗೆ ಅಂತೂ ಖಂಡಿತ ಎಲ್ಲದಕ್ಕೂ ರಿಪ್ಲೈ ಮಾಡೀನಿ. ಯಾರಿಗೆಲ್ಲ ನೆನಪೈತಿ ಈ ಮಿರರ್, ಈ ಕನ್ನಡಿ ಅಂತೂ ನಮ್ಮ ಅಪ್ಪರ್ದು ಸ್ವಂತೂರು, ಅಂದ್ರೆ ನಮ್ಮ ಸ್ವಂತೂರು ರೋಣ ರೋಣ ತಾಲೂಕು, ಗದಗ ಜಿಲ್ಲೆ ಸೂಡಿ. ಆ ಮನೆಯೊಳಗೆ ಈ ಕನ್ನಡಿ ಇರ್ತಿತ್ತು. ಇದು ಅದು ಇದಿನ್ನೂ ದೊಡ್ಡದೈತ್ರಿ, ಅದು ಸ್ವಲ್ಪ ಸಣ್ಣದಿತ್ತು, ಬಟ್ ಅದ್ರೊಳಗೆ ಸ್ಟೋರೇಜ್ ಇತ್ತು. ಹಿಂಗೆ ತೆಗೆದು ಇಲ್ಲ ಐತಲ್ರಿ, ಇದ್ರೊಳಗೆ ಅದು ಇದೇ ಥರ ಆಲ್ಮೋಸ್ಟ್, ಬಟ್ ಅದು ನೀಲಿ ಪೇಂಟ್ ಹೊಡೆದಿದ್ರು ಅದಕ್ಕೆ. ಭಾಳ ಚೆನ್ನಾಗಿತ್ತು. ಅದ್ರೊಳಗೆ ಈಗ ಮ್ಯಾಲೆ ಅಲ್ಲಿ ಇಲ್ಲಿ ಪ್ಯಾಸೇಜ್ ಐತಲ್ಲ, ಅದ್ರ ಮೇಲೆಲ್ಲ ಬಾಚಣಿಗೆ ಇಡ್ತಿದ್ರು. ಒಳಗೆ ಕುಂಕುಮ, ಒಣ ಕುಂಕುಮ, ಕುಂಕುಮ ಟ್ಯೂಬು ಅದೆಲ್ಲ ಇಡ್ತಿದ್ರು. ಎಷ್ಟು ಚಂದ ಇತ್ತು. ಈಗಲೂ ಐತಿ ಮನ್ಯಾಗದು, ಬಟ್ ಮಿರರ್ ಚೆನ್ನಾಗಿಲ್ಲ, ಎಲ್ಲ ಒಂಥರ ಬ್ಲರ್ ಆಗೈತಿ. ಯಾರಿಗೆಲ್ಲ ನೆನಪೈತಿ ಕಮೆಂಟ್ ಮಾಡ್ರಿ. ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ. ಯಕ್ಕ, ಕೊಬ್ಬರಿ ಎಲ್ಲಿಟ್ಟಿಯಾ? ನಂಗೂ ತಲೆ ಬಾಚ ಮೂರ್ ದಿನ ಆತು ಬಿಗಿತ್ ನಂಗೆ ತಲೆ ಬಾಚಿ. ಹ್ಮ್ ಅಕ್ಕ, ನೀನ್ ನಂಗೂ ಬಾಚ್ತೀಯ? ಹ್ಮ್ ನಂದು ಆತ, ಇನ್ನು ಸ್ವಲ್ಪ ಐತಿ, ನಾ ಬಾಚ್ಕೊಂಡಾದ್ಮೇಲೆ ನಿಂಗೆ ಬಾಚ್ಲಾವ? ಹ್ಮ್ ನಾ ಇಲ್ಲೇ ಒಂಚೂರು ಆಟ ಆಡಕ್ ಹೋಗ್ಬರ್ಲಾ? ಏ ಬೇಡ ಬೇಡ, ನಾನು ಹೆಂಗೂ ಕೈ ಎಣ್ಣೆಗೆವ, ನಿಂಗೂ ಎಣ್ಣೆ ಹಚ್ಚಿ ಚಂದಾಗ ಜಡಿ ಹಾಕ್ಬಿಡ್ತೀನಿ. ಆಮೇಲೆ ಬೇಕಾದ್ರೆ ನೀ ಆಟ ಆಡಕ್ ಹೋಗಂತಂತ. ಎರಡ ನಿಮಿಷ ಕೊಡ. ಹ್ಮ್ ಹಂಗಾಗ್ಲಿ.
ಲೇ ನಾಯಿ ಅಂತಕ್ಕೆ, ಊರ್ ನಾಯಿ ಅಂತಕ್ಕೆ, ಹೊಟ್ಟಿಗೇನು ಸಗಣಿ ತಿಂತೀಯ ಏನ ಕೂಳಿಗಿಲಿ ತಿಂತೀಯ? ಹೆಸರು ಹೇಳ್ಬೇಕ್ಲೆ. ಆ ಮನಿ ಒಳಗ ನಿಂತ್ಕಂಡ ತಲಿ ಬಾಚ್ಕೋಬೇಡ ಅಂತ ಹೆಸರು ಹೇಳ್ಬೇಕು. ಕನ್ನಡಿ ಮುಂದೆ ನಿಂತ್ಕೊಂಡು ತಲಿ ಬಾಚ್ಕೊಳ್ಳೋಷ್ಟು ದೊಡ್ಡಕ್ಕೆ ಅದೇ ನೀನು. ನಡಿ ಹೊರಗ, ನಡಿ ಹೊರಗ.
ಯಮ್ಮ, ಕನ್ನಡಿ ಎಲ್ಲಿರುತ್ತಾ? ಹೊರಗೆ ತಗೊಂಡು ಹೋಗಕ್ ಹಂಗಿಲ್ಲಲ್ಲ ದೊಡ್ಡ ಕನ್ನಡಿನ, ಅದಕ್ಕ ಇಲ್ಲೇ ನಿಂತ್ಕೊಂಡು ಬಾಚ್ಕೊಂಡೆ. ಕೂದ್ಲ ಎಲ್ಲ ಏನು ಬಿದ್ದಿಲ್ಲ, ನಾ ಎಲ್ಲ ಅಷ್ಟು ಕಸ ಅನ್ಕೊಂತೀನಿ ಇನ್ನೊಮ್ಮೆ ಬೇಕಾರೆ.
ಈ ಬದ್ಗಿ ಹೆಂಗ್ಸ, ನಿನಗ ಈ ಮನಿಗ್ ನೀನ ಯಜಮಾನಿ, ನಾನ ನಾನ್ ಏನ್ ಹೇಳ್ತೀನಿ ಅದ ನಡಿಬೇಕು ಈ ಮನ್ಯಾಗ. ಮನ್ ತುಂಬ ಕೂದ್ಲು ಹಾಕೊಂಡು ಒಳಗ ಯಾರ ಜಡಿ ಬಚ್ಕೊಂತಾರ, ತಲಿ ಬಚ್ಕೊಂತಾರ. ನಡಿ ನಡೀಲೆ ಹೊರಗ ಹಡಿಬಿಟ್ಟಿ. ಆ ಹರ್ಕೊಂಡ್ ನಿಂತಿರೋದ್ ನೋಡು. ಒಂದ್ ಇಪ್ಪತ್ತು ಸರಿ ಹೇಳಿನಿ, ಆ ಕುದ್ರಿ ಬಾಲ ಹಾಕ್ಯಬೇಡ, ಕುದ್ರಿ ಬಾಲ ಹಾಕ್ಯಬೇಡ ಅಂತಂದು. ಆದ್ರೂ ಕುದ್ರಿ ಬಾಲ ಹಾಕೊಂಡು ಇಷ್ಟ್ ನಾಟಕ ಮಾಡ್ತೀಯ ನೀನು?
ಹೋಗ್ತೀನಿ ಹೊರಗ.
ಊರ್ ಬಗ್ಗುನ ವೈದು ನಾನು ನೋಡಾಕತ್ತೀನಿ, ಆ ಪದ್ದಿ ಜೊತೆಗೆ ಸೇರ್ಕೊಂಡು ಭಾರಿ ಆಟ ಆಡಕತ್ತಿಯಲ್ಲ ನೀನು. ಆ ಈಗ ಇದು ಹೊಸದೇ ವಿಷಯ. ಈಗ ಇಷ್ಟ ದಿನ ಹೊರಗ ತಲೆ ಬಚ್ಕೊಂಬಂದು ಆಮೇಲೆ ಕುಂಕುಮ ಇಟ್ಕೊಳಕ್ ಕನ್ನಡಿ ಬಂದು ನೋಡ್ಕೊಂತಿದ್ದಿಲ್ಲ. ಕನ್ನಡಿ ನೋಡ್ಕೊಳ್ಳೋದ್ರ ಏನೈತ್ಲೆ? ಹಾ, ಯಾವಂಗೋಸ್ಕರ ನೀನು ಇಂಥ ಪರಿ ತಯಾರಾಕತ್ತಿದಿ ಇವತ್ತ? ಹಾ, ಇನ್ನ ಮುಂಜಿ ಮುಂಜೆ ಹೇಳತ್ಲೆ ತಲೆ ಬಚ್ಕೊಳಕತ್ತಿ. ಯವ್ವ ಯವ್ವ ಯವ್ವ, ಕೊಬ್ಬರಿನಾಗಿನ ಡಬ್ಬಿ ಪೂರ ಖಾಲಿ ಮಾಡಿಟ್ಟಿಯಲ್ಲ. ಮೊನ್ನೆರ ಹೋಗಿ ಒಂದ್ ರೂಪಾಯಿದ್ ಕೊಬ್ಬರಿನ ಹಾಕ್ಸ್ಕೊಂಬಂದಿದ್ದೆ, ಅದಕ್ಕ ಕಬರ್ ಐತೆ ನಿನಗ. ಹೆಂಗೈತಿ ದುಬಾರಿ ಕಾಲ್ದಾಗ ಜೀವನ ಮಾಡೋದನ್ನೋದು. ಯಾಡ್ ಹೆಣ್ಣು ಹಡ್ದು ಕುಂತ ನಿಮ್ಮಪ್ಪ, ಈಗ ಅವ್ನ ಕರ್ಕೊಂಡು ಹೋಗ್ಯಾನ. ಇನ್ನ ನಮ್ದು ಇನ್ನ ಏನೇನು ಅಳ್ದಿಡ್ತೀರ ಏನ ನೀವು? ಇದಕ್ಕ ಇದಕ್ಕ ನಮಗ್ ಗಂಟು ಬಿದ್ಬಿಟ್ರಿ ನೀವಿಬ್ರು.
ಯಮ್ಮ ರಬ್ಲಿ ಹಾಕೊಂಡು ಹೋಗಿ ನಾಳ. ಯವ್ವ ನೋಡಿಲ್ಲಿ ನೋಡಿಲ್ಲಿ, ಇಲ್ಲೇ ಬಿದ್ದ ನೋಡಿಲ್ಲಿ, ಕಾಲಾಗ ನೋಡಿಲ್ಲಿ ಕೂದ್ಲ ನೋಡ್ಬೆ ಇಲ್ಲಿ, ಇಲ್ಲಿ ನೋಡಿಲ್ಲಿ, ಗುದೇವ್ ಗುದೇವ್ ಬಿದ್ದ ನೋಡು ಕೂದ್ಲ. ಆ ನೀ ಎಷ್ಟ್ ಹೇಳಿದ್ರನ ನಾವ ಬಾಚ್ಕೊಳ್ಳೋದಿಲ್ಲ ಜಡಿನ ಒಳಗ ಅಡಿಗೆ ಮನ್ಯಾಗ. ಈಕಿ ನೋಡಿಕಿ.
ಹ್ಮ್, ಆಕಿ ಸವಣೂರು ನವಾಬನ ಮೊಮ್ಮಗಳು. ಅದಕ್ಕ ಆಕಿಗೆ ತಲೆ ಬಾಚ್ಕೊಳಕ್ ಒಂದು ಕ್ವಾಣಿ, ಅಡ್ಗೆ ಅಡ್ಗೆ ಮನೆದೊಂದು ಕ್ವಾಣಿ, ಮತ್ತಕಿ ಪಡಸಾಲಿ ಕೇಳ್ತೇನ. ಮತ್ತಕಿ ಚಂದ ತಯಾರಾಗಿ ಮತ್ತೆ ಬರ್ತಾನಲ್ಲ ರಾಜ ಕುದ್ರಿ ಮೇಲೆ ಟಕ್ಕು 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 ಅಂತ ಕರ್ಕೊಂಡು ಹೋಗಕ್ಕ ತಯಾರಾಕತ್ತಾಳ. ಸರಿ ಅವತ್ತ ಸರಿ, ಇಷ್ಟು ಹೇಳಕತ್ತೀನಿ, ಇನ್ನ ನಿಂದು ಕೂದ್ಲ ತಿಳ್ಕೇನದ ಬಿಡುವಲ್ಲೆಲ್ಲ. ಆ ಲೇ ತೋಲೆ ಇಲ್ಲಿ, ಅದು ಅದು ಕತ್ರಿ ತಗೊಂಬ ಇಲ್ಲಿ ಹೇಳ್ತೀನಿ.
ಯಮ್ಮ ಬ್ಯಾಡ್ವೆ, ಇನ್ನೊಮ್ಮೆ ಯಾವತ್ತು ಬಾಚ್ಕೊಳ್ಳೋದಿಲ್ಲ ಒಳಗ, ಆ ಕಣ್ಣು ನಡೀತಿದ್ದಿಲ್ಲಲ್ಲ ಅಂತ ಹೇಳಿ ಇವತ್ತು ಇವತ್ತು ನಂಗೆ ಗೊತ್ತಾಗಿಲ್ ಬೇ ಅಮ್ಮ, ಬಾಚ್ಕೊಂಡ್ಬಿಟ್ಟೇನಿ. ಯಮ್ಮ ಯಮ್ಮ ಬ್ಯಾಡ್ಬೆ. ಯವ್ವ ಅವ ಇವತ್ತು ಯಾವನೊಬ್ಬ ಬಂದಿದ್ನಲ್ಲ, ಅವನ ಮುಂದೆ ನೋಡ್ಬೇಕಾಗಿತ್ತು ಜುಟ್ಟನ ಹಾರ್ಸೋದು, ಇತ್ಲಾಗೊಮ್ಮೆ ಇತ್ಲಾಗೊಮ್ಮೆ ಹಾರ್ಸೋದೇನು, ಹುಬ್ಬ ಹಾರ್ಸೋದೇನು. ಅವನ ಜೊತೆಗೆ ನಿಂತ್ಕೊಂಡು ಮಾತಾಡಕತ್ತಿದ್ಲವೇ ಕೇಳ, ಏನು ಅವನ ಸಂಬಂಧ ತಯಾರಕತ್ತಾಳ ಏನ ಕೇಳ್ವೆ.
ಏನ್ಲೆ ಹೇಳಕತ್ತಾಳ ನಿರ್ಮಲವ? ಹಾ, ಏನ್ ಹೇಳಕತ್ತಾಳ? ಯಾವ ಮುಂಜ್ ಮುಂಜಾನೆ ಬಂದಿದ್ದ ಅವ ಬಂದ್ ಹೋದಾಗಿದ್ದ ನಿಂದು ತಯಾರಾಗ ತಯಾರಿ ಜೋರ ನಡ್ಸಿದಿ ಯಾಕ? ಏನ್ ನಡ್ಸಿಲೇ ಹೇಳಲೇ, ಬಿಡಾಡಿ ಊರ್ ಬಿಡಾಡಿ.
ಇಲ್ಬೇ ಅಮ್ಮ, ಏನು ನಡೆಸಿಲ್ಲ. ಅವರು ಮಾಸ್ತರು ಅವತ್ತು ಲೆಕ್ಕದ ಪುಸ್ತಕ ಇಸ್ಕೊಂಡು ಹೋಗಿ ಬಂದಿದ್ರಲ್ಲ, ಅವರ ಒಂದೆರಡು ಲೆಕ್ಕ ತಪ್ಪು ಮಾಡಿದೆ, ಅದು ಹಂಗಲ್ಲ ಅಂತಂದು ಹೇಳ್ಕೊಡಕತ್ತಿದ್ರು ಲೆಕ್ಕನ. ಅಷ್ಟೇ ಬೇ ಅಮ್ಮ, ಅವ್ರಿಗೂ ನಂಗೂ ಏನು ಸಂಬಂಧ ಇಲ್ ಬೇ ಅಮ್ಮ.
ಹ್ಮ್, ನಾನು ನೋಡಕತ್ತೀನಿ ಮುಂಜಾಲಿದ್ದ ಸಿನಿಮಾ ಹಾಡು ಹಾಡೋದೇನು, ಕನ್ನಡಿ ಮುಂದೆ ಒಂದು ಬಂದು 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 ಸೀರೆ ತಿದ್ಕಣದೇನು, ಕೂದ್ಲ ತಿದ್ದದೇನ, ಬಾ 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 ಬಾ. ಹಾ, ಯಾಕವ ಒಂದಿಟ್ಟು ಸ್ನೋ ಪೌಡರ್ ಕೊಡ್ಲೇನ? ಮಗ ಕಚ್ಕೊಂಬಿಡು. ಅದೇನ ಅವ್ರು ಹಚ್ಕೊಂತಾರಲ್ಲ ತುಟಿಗೆ ಹಚ್ಕೊಳ ಬಣ್ಣ ಒಂದಿಟ್ಟು ಹಚ್ಕೊಂಡ್ ಕೊಡ್ತೀನಿ ಕಡ್ಗಿನ. ಕಡ್ಗಿ ಹಚ್ಕೊಂಡು ದೊಡ್ಡದಾಗಿ ರೆಡಿಯಾಗಿ ಹೋಗಂತೆ ತಯಾರಾಗಿ ಕುಣಿಯಕ್ಕ ತೈಕಾರ್ಗಿತ್ತಿ ಹಂಗ.
ಅಕ್ಕ ಬಾ, ನಂಗ ಹೊರಗ್ ಬಾ ಚಂತನ್ ಬಾ, ಹೊರಗ್ ಹೋಗುಂ ಬಾ. ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಕುಳುಮಿನ್ರಿ ಕುಳುಮಿನ್ರಿ ತಡ್ಕ ಐತ್ ನಿಮ್ಮ ಅಕ್ಕಂದು. ಯವ್ವ ನಮ್ಮ ಮನ್ಯಾಗ ಅಂಕ್ರ ಕತ್ರಿಲ್ವೇ, ತನು ಕೂದ್ಲ ಉದ್ದದವಲ್ವೇ, ನಮ್ಮ ಮನ್ಯಾಗ ಎಲ್ಲಾರ್ಕಿನ ಈಕಿ ಉದ್ದಗ ಅಡು ಅದವ ಕೂದ್ಲ, ಅದಕ್ಕ ಎಲ್ಲಾರ್ಗು ತೋರ್ಸ್ಬೇಕಲ್ಲ. ನೋಡು ಎಂದರ ನಮ್ ಹಂಗ ಚಂದಗ ಹೆರಳ ಹಾಕೊಂಡು ಹೆಣಕೊಂಡು ಕಾಲ್ ಮಾಡಿ ಹಾಕೊಂಡಿದ್ದ ನೋಡಿ ನೀನ್ ಕುದ್ರಿ ಬಾಲ ಹಾಕೊಂಡು ಹಾರ್ಸದ ಹಾರ್ಸದ ಟಣಕ್ ಟಣಕ್ ಅಂತ ಹೇಳಿ. ನೀ ಬಿಟ್ಟೆ ಅಂದ್ರೆ ವಾ ಇವತ್ತು ಹೇಳ್ತೀನಿ ಕೇಳ, ಬಗ್ಗಿನ ಹರಿಯೋದಲ್ಲ, ಕಟ್ ಮಾಡಕ್ಕೆ ಕೂದ್ಲಾನ ಕತ್ತರಿಸುಗೆ ಅವನ್ನ.
ತೊಗೊಂಬೋಲೆ. ಆಕಿ ರುದ್ರವಕ್ಕನ ಮನೆಯಾಗ ಬಿಡಿ ಕರ್ತಾಳಲ್ಲ, ಆಕಿ ಮನ್ಯಾಗ ಬಿಡಿ ಕಟ್ ಮಾಡಕಂತಂದು ಕತ್ರಿ ಇತ್ತು ಒಂದು ಕತ್ತರ್ಸಕ ತಗೊಂಬ ಇಲ್ಲಿ. ಅದರಲ್ಲೇ ಹಿಡ್ತಾ ಹಿಡ್ದು ಕತ್ತರಿಸ್ತೀನಿ ಆಕಿ ಕೂದ್ಲಾನ.
ಯಮ್ಮ ಯಮ್ಮ ಬ್ಯಾಡ ಬೇ, ಯಮ್ಮ ಬ್ಯಾಡ, ಹೋಗುಂಬ ಹೊರಗುಂಬ, ದೊಡ್ಡ ಮನೆಗೆ ಹೋಗುಂಬ.
ಇದೇನು ಹೆದರಿಕೆ ಹೆಚ್ಚೇನ? ಆ ಆಕಿ ಹೆದರಿಕೆ ಹೆಚ್ಚಿದೆ ಲೇ, ಇಸ್ಕೊಂಬಲೆ. ಇಕ್ಕಿದು ಅಕ್ಕಿದು ಕೂಡ ಇವತ್ತು ತಲಿನ ಬೋಳ್ಸುನಂತ ಹೋಗು. ಅವ ಕಷ್ಟದ ಅಂಗಡಿ ಹೋದ ನೋಡವ ಕೆಂಚಪ್ಪಣ್ಣ, ಕೆಂಚಪ್ಪಣ್ಣಂದು ಕ ಇದನ್ನ ಇಸ್ಕೊಂಬ. ಅದು ಏನ ಅಂತಾರಲ್ಲ ಅದಕ್ಕೆ, ಬೋಳ್ ಬೋಳ್ ಹೊಡಿತಾರ ನೋಡು, ತೊಂಬೋಗದ್ನ ಇಸ್ಕೊಂಬೋಗದ್ನ.
ಯಮ್ಮ ನೋಯಾಕತ್ತೈತಿ, ಬ್ಯಾಡ ಬಿಡು ಅಯ್ಯವ್ವ, ಬ್ಯಾಡ ಬಿಡು ಬೇ ಯಮ್ಮ. ಯವ್ವ ಅವ್ರ ಮನೆಗೆ ಇವ್ರ ಮನೆಗೆ ಹೋಗಿ ನಾನು ಕತ್ತರ್ಸಕ್ಕ ಕತ್ರಿ ತರತ್ಲಿಗೆ ಇವ್ರಿಬ್ರು ಬಿಡಾಡ್ರ ಓಡಕ್ಕಾರ. ಈಳಿಗೆ ಲಂಬಿ ಈಳಿಗೆ ಮನ್ಯಾಗ ಈಳಿಗೆ ತರ್ತೀನಿ, ಅದಕ್ಕ ಹೆಚ್ಚಿ ಒಗೆದ ಎತ್ತಾಗ ಹೇಳ್ತೀನಿ.
ತೊಂಬಲೆ ತೊಂಬಗು ಲಘು ಹೋಗಿ ಅಡಿಗೆ ಮನೆಗೆ ಹೇಳ್ತೀನಿ. ಇಬ್ರು ಇಷ್ಟ ನಾಟಕ ಮಾಡ್ತಾರ. ತಯಾರ್ ಬಸ್ಲಿಂಗ್ ಯಾರು ನಾನು ನೋಡ್ತೀನಲ್ಲ, ತುಂಬ.
ಬಿಡು ಬೇ ಯಮ್ಮ, ಬಿಡು ಯಮ್ಮ, ಬಿಡು.
ಏಯ್ ನಿಂದ್ರ, ಎಲ್ಲಿ ಹುಡುಕಿದಿ? ಬರ್ಬೇಕಲ್ಲ, ಇದ ಮನೆಗೆ ವಾಪಸ್ ಬರ್ಬೇಕು ಬಾ. ನನಗ ದೊಡ್ಡ ಪದ್ದಿ ಹೆದರಿಕೆ ತೋರಿಸ್ತಾರ. ಆಕೇನ್ ದೊಡ್ಡ ಬ್ರಿಟಿಷ್ ರಾಣಿ ನೋಡು, ಹೆದರ್ಕೊಂಡು ಹಿಕ್ಕಿ ಹಾಕ್ತೀನಿ ಬಾ, ಗುದ್ದು ಹೋಗ್ತೀನಿ ಆಕಿ ಹೆದರಿ.
ಅಯ್ಯಯ್ಯಯ್ಯ ಯವ್ವ ನೋಡಿ ಈಕಿ ಈಕಿ ಮೆತ್ತಗೋಡಂಟಾಳ ಈಕಿ ಸುಂದ್ರಿ. ಯವ್ವ ಇವತ್ತ ನೀವು ಈಕಿ ಕುಕ್ಕಿ ಕೂದ್ಲ ಕತ್ತರಿಸ್ಲಿಲ್ಲ ಅಂದ್ರೆ ಮಾತ್ರ ನಾ ಹೇಳ್ತೀನಿ ಕೇಳು, ನಾನಂತ್ರ ಏನು ಮಾಡ್ತೀನ ಗೊತ್ತಿಲ್ಲ, ಅದ ಇಳಿಗೆ ಮನೆ ತಗೊಂಡು ನನ್ನ ಕುತ್ತಿ ಕತ್ತರಿಸ್ಕೊಂಡ್ಬಿಡ್ತೀನಿ. ಯಾಕೆ ಬೇತಿ ಹಂಗಂತಿದಿ? ನಾನೇನ್ ಮಾಡಿ ನಿನಗ? ನಾನೇನು ಮಾಡಿಲ್ಲಲ್ಬೇ, ಯಾಕೆ ಕೂದ್ಲ ಕತ್ತರಿಸ್ತಿದೆ ಎತ್ತಿ?
ಕುಂದ್ರೆ ಕೆಳಕುಂದ್ರಿ ಇಬ್ಬದಿಗೆ. ಎಷ್ಟು ನುಲಿತಿದಿ, ಎಷ್ಟು ನಾಟಕ ಮಾಡ್ತಿದಿ, ನನಗೇನು ಗೊತ್ತಿಲ್ಲ ಅಂತ ಮಾಡಿಯೇನ? ನಿನ್ನೆ ಎಲ್ಲಿ ನಿಂತಿದ್ರಲ್ಲ ನೀವು? ಆ ನನ್ನ ಮಕ್ಕಳನ್ನ ಕಂಬ ಕಟ್ಟಿ ಹೊಡೆಯ ಮುಂದಾಗ ಅಕ್ಕ ತಂಗಿ ನಿಂತ್ಕೊಂಡು ಮೋಜ್ ನೋಡಕತ್ತಿದ್ರೆ ನೀವು ಮೋಜ. ಕುಂದ್ರೆ.
ಯವ್ವ ತೋವೆ ಎಳಿಗೆ ಮನೆ ತಗೋ. ಬ್ಯಾಡ ಬೇ, ಕತ್ತರಿಸ್ಬೇಡ, ಅಸಹ್ಯ ಆಗತ್ತ. ಯಮ್ಮ ಕತ್ತರಿಸ್ಬೇಡ ಬೇ.
ಅಸಹ್ಯ ಆಗತ್ತಾ? ಅಸಹ್ಯ ಬೋಳಗುಂಡಿ ಮಾಡದಲ್ಲಲ್ಲ, ಅದಕ್ಕೆ ಖುಷಿ ಪಡಲಿ, ಅದಕ್ಕೆ ಖುಷಿ ಪಡ. ಇದು ಒಂದು ಮಂಡ ಕತ್ರಿ ಲೇ. ಅವ ಈ ಸರಿ ಸಣ್ಣಗಿಡಿ ಬಂದಂದ್ರ ಬೆಶ್ಶಗ ಸಣ್ಣಗಿಡ್ಸ, ಹೆಂಗಾರ ಯಾಕ ಕಟ್ಟಾಗೋಲ್ವಕ ತೆರೆ ಮೇರೆ ಮಾಡ್ತೀನಿ ಈಕಿಗೆ. ಇನ್ನೊಮ್ಮೆ ನಿಂತ್ಕೊಂಡು ಕನ್ನಡಿ ಮುಂದ ಕೂದ್ಲ ತಿದಿಕೆಬಾರ್ದು.
ಹ್ಞೂ ಹ್ಮ್ ಯಾವ ನನ್ನ ಮಗನ ನೋಡಿ ಕೂದ್ಲಾನ ಹಗ ಮುಂದಕ್ಕೊಮ್ಮೆ ಎಳ್ಕಬಾರ್ದು, ಹಿಂದಕ್ಕೊಮ್ಮೆ ಎಳ್ಕಬಾರ್ದು, ಹಂಗ ಮಾಡ.
ತೊಯ್ದೇನೆ ಇಳ್ಗಿ ಮನಿನ ಆಚೆ ಕಡೆ ಹಿಡು. ಹ್ಮ್ ನೋಡು ಈಗ ಬೇಷಾದ್ ನೋಡು.
ಬೋಳಗುಂಡಿ ಬೋಳಗುಂಡಿ.
ಬಾಚ್ಕೆ ಈಗ ಎಲ್ಲೆಲ್ಲಿ ನಿಂತ್ಕೊಂಡು ಬಾಚ್ಕಿಂತಿ ನೋಡು. ಬಾಚ್ಕೆ ಮನೆ ಒಳಗೆ ಬಾಚ್ಕೆ, ಮನೆ ಹೊರಗೆ ಬಾಚ್ಕೆ, ನಿಂದ ಎಲ್ಲ ಬಾಚ್ಕೆ ಅಂತ ಅಡ್ಡಾಡ್ಬಿಡು.
ಇನ್ನಮ್ಮೇನಾರ ಆ ಮಾಸ್ತರ್ ಜೊತೆಗೆ ನೀ ಮಾತಾಡೋದು ನೋಡ್ಬೇಕಲ್ಲ, ಇದು ಅಷ್ಟ. ಏನ ತಂಗಿ, ತಲೆ ಬೋಳಿಸ್ತಾ ಬಿಟ್ಟಾಳವ್ವ, ಹುಷಾರಾಗಿರು. ಇನ್ನಮ್ಮೇನಾರ ಅವನ ಜೊತೆ ಮಾತಾಡ್ಕೊಂಡು ಹಲ್ಕಿಸ್ಕಂತ ನಿಂತಿದ್ದನ್ನ ನಾನ್ ನೋಡ್ಬೇಕಲ್ಲ, ತಲಿನ ಬೋಳಿಸ್ಬಿಡ್ತೀನಿ ಪೂರ.